ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನಿವತ್ತು ಕರ್ಜಿಕಾಯಿನ ಮಾಡಿ ತೋರಿಸ್ತಾ ಇದ್ದೀನಿ ಹಬ್ಬದ ಪ್ರಯುಕ್ತ. ಕರ್ಜಿಕಾಯಿ ಕಣಕಕ್ಕೆ ಮೊದಲು 1.5 ಕಪ್ಪಷ್ಟು ಮೈದಾನ ಹಾಕ್ಕೊಂಡಿದ್ದೀನಿ. ಹಾಗೆ 1.5 ಕಪ್ಪಷ್ಟು ಸಣ್ಣ ರವೆನ ತೊಗೊಂಡಿದ್ದೀನಿ. ಎರಡನ್ನೂ ಸಮ ಪ್ರಮಾಣದಲ್ಲಿ ತೊಗೊಳ್ಬೇಕು, ಆವಾಗ ಕಣಕ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ. ಅದಕ್ಕೆ ಒಂದು 1/4 ಸ್ಪೂನಷ್ಟು ಸೋಡಾ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಪಿಂಚಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಯಾವಾಗಲೂ ಸ್ವೀಟ್ ಮಾಡುವಾಗ ಒಂದು ಪಿಂಚಷ್ಟು ಉಪ್ಪು ಹಾಕ್ಕೊಳ್ಳೋದ್ರಿಂದ ಅದರ ರುಚಿ ಹೆಚ್ಚಾಗುತ್ತೆ ಅಂತ. ಹಾಗೆ ಒಂದು 3 ಸ್ಪೂನಷ್ಟು ತುಪ್ಪನ ತೊಗೊಂಡಿದ್ದೀನಿ. ಇದನ್ನು ಕಾಯಿಸ್ಬಿಟ್ಟು ಅದರಲ್ಲಿ ಹಾಕ್ಕೊಳ್ತಿದ್ದೀನಿ. ಈ ರೀತಿಯಾಗಿ ಕರ್ಜಿಕಾಯಿ ಕಣಕನ ಕಲಿಸ್ಕೊಳ್ಳೋದ್ರಿಂದ ತುಂಬ ಕ್ರಿಸ್ಪಿಯಾಗೂ ಇರುತ್ತೆ, ಸಾಫ್ಟಾಗಿರುತ್ತೆ. ಫಿಲ್ಲಿಂಗಿಗಿಂತ ಕಣಕನೇ ತುಂಬಾ ಟೇಸ್ಟಿಯಾಗಿರುತ್ತೆ. ಬರೀ ಮೈದಾದಲ್ಲಿ ಮಾಡಿದ್ರೆ ಕಣಕ ರಫ್ ರಫ್ ಆಗಿರುತ್ತೆ, ತಿನ್ನೋಕ್ಕಷ್ಟು ಚೆನ್ನಾಗಿರಲ್ಲ. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆದರೆ ರವೆ ಮಿಶ್ರಣ ಆಗಿರೋದ್ರಿಂದ ಕಲಿಸ್ಬಿಟ್ಟು 1 ಅವರ್ ಇಡಬೇಕು, ಚೆನ್ನಾಗಿ ನೆನ್ಕೊಳ್ಬೇಕು ಅದು. ಈಗ ನೀರು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕ್ಲೀನಾಗಿ ಕಲಿಸ್ಕೊಳ್ಬೇಕು. ಎಲ್ಲ ಚೆನ್ನಾಗಿ ಕಲಸಿದ್ದೀನಿ. ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಎತ್ತಿಡಬೇಕು, ಯಾಕಂದರೆ ಇದು 1 ಅವರ್ ನೆನಿಬೇಕು. ರವೆ ಆಗಿರೋದ್ರಿಂದ ಸ್ವಲ್ಪ ನೆನೆಲಿಕ್ಕೆ ಟೈಮ್ ತಗೊಳ್ಳುತ್ತೆ. ಈಗ ಫಿಲ್ಲಿಂಗ್ ರೆಡಿ ಮಾಡ್ಕೊಳ್ಳೋಣ. ನಾನು ಒಂದೆರಡು ಕೊಬ್ಬರಿ ತುರ್ಕೊಂಡಿದ್ದೀನಿ. ಅದನ್ನು ತುರಿದ್ಬಿಟ್ಟು ಸ್ವಲ್ಪ ಮಿಕ್ಸಿ ಜಾರಲ್ಲಿ ಒಂದು ರೌಂಡ್ ಕ್ರಷ್ ಮಾಡ್ಕೊಂಡಿದ್ದೀನಿ, ಸಣ್ಣಗಿರಲಿ ಅಂತ. ಒಂದು 3 ಕಪ್ಪಷ್ಟು ತುರಿ ಆಗಿದೆ. ಹಾಗೆ 1 ಕಪ್ಪಷ್ಟು ಸಕ್ಕರೆನ ಹಾಕ್ಕೊಳ್ತಿದ್ದೀನಿ. ಅದಕ್ಕೆ ಸ್ವಲ್ಪ ಗೋಡಂಬಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಿದ್ದೀನಿ. ಒಂದೆರಡು ಸ್ಪೂನಷ್ಟು ಹುರಿಗಡಲೆ ಹಾಕ್ಕೊಳ್ತಿದ್ದೀನಿ. ಹಾಗೆ ಒಣದ್ರಾಕ್ಷಿ ಕೂಡ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಕರಿ ಎಳ್ಳನ್ನು ಒಂದೆರಡು ಸ್ಪೂನಷ್ಟು ತೊಗೊಂಡು ಹುರಿದ್ಬಿಟ್ಟು ಹಾಕ್ಕೊಳ್ತಿದ್ದೀನಿ.
2 ಸ್ಪೂನಷ್ಟು ಗಸಗಸೆ ತೊಗೊಂಡು ಅದನ್ನು ಹುರಿದು ಹಾಕ್ಕೊಳ್ತಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತಿದ್ದೀನಿ. ಇಲ್ಲೆಲ್ಲ ಕಡಲೆ ಪುಡಿ ತುಂಬಿ ಮಾಡ್ತಾರೆ, ಅದೆಲ್ಲ ನಮಗೇನು ಇಷ್ಟ ಆಗಲ್ಲ. ನಮ್ಮ ಕಡೆ ಕೊಬ್ಬರಿ ತುರಿಯಲ್ಲಿ ಖರ್ಜಿಕಾಯಿ ಮಾಡ್ತಾರೆ, ನಮಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಏಲಕ್ಕಿನ ಸಕ್ಕರೆ ಹಾಕಿ ಪುಡಿ ಮಾಡ್ಕೊಂಡಿದ್ದೆ, ಒಂದು 5-6 ಏಲಕ್ಕಿನ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಫಿಲ್ಲಿಂಗ್ ರೆಡಿಯಾಗಿದೆ ಕೊಬ್ಬರಿದು. ಈಗ ಕಣಕ ನೆಂದಿದೆ. 1 ಅವರ್ ಕಲಸಿಟ್ಟಿದ್ದೆ ನಾನು. ಒಂದು ಕನಿಷ್ಠ 3/4 ಅವರ್ ಆದ್ರೂ ಇಡಬೇಕಾಗುತ್ತೆ. ನಮ್ಮ ಮನೆಗಳಲ್ಲೆಲ್ಲ ಅಜ್ಜಿ ಸಾಂಪ್ರದಾಯಿಕ ಶೈಲಿಯಲ್ಲಿ ಈ ರೀತಿಯಾಗೆಲ್ಲ ಕಣಕ ಮಾಡ್ತಿದ್ರು. ಅದಕ್ಕೆ ಕರ್ಜಿಕಾಯಿ ಚಿರೋಟಿ ಎಲ್ಲ ತುಂಬಾ ಚೆನ್ನಾಗಿರ್ತಿತ್ತು. ಈ ಕಣಕನ ಒಳ್ಕಲ್ಲಲ್ಲಿ ಹಾಕ್ಬಿಟ್ಟು ಒನಕೆಯಲ್ಲಿ ಹಿಡಿತಿದ್ರು, ತುಂಬ ಸಾಫ್ಟ್ ಆಗ್ತಿತ್ತು. ಇವಾಗ ಅದೆಲ್ಲ ಫೆಸಿಲಿಟಿ ಇಲ್ಲದೆ ಇರೋದ್ರಿಂದ ನಾನು ಲಟ್ಟಣಿಗೆಯಲ್ಲೇ ಬಡಿತಾ ಇದ್ದೀನಿ. ನಾವೆಷ್ಟು ಬಡಿದು ನಾದ್ಕೊಳ್ತೀವೋ ಅಷ್ಟು ಸಾಫ್ಟಾಗಿ ಬರುತ್ತೆ. ಚೆನ್ನಾಗಿ ಲಟ್ಟಣಿಗೆ ಅಥವಾ ಗುಂಡ್ಕಲ್ಲಿದ್ದರೆ ಅದರಲ್ಲಾದ್ರೂ ಚೆನ್ನಾಗಿ ಬಡಿದು ನಾದ್ಕೊಳ್ಬೇಕು. ಚೆನ್ನಾಗಿ ಹಿಡ್ದಷ್ಟು ಹಿಟ್ಟು ತುಂಬ ಸಾಫ್ಟಾಗುತ್ತೆ. ರವೆ ಸೇರಿಸಿ ಮಾಡೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ, ಭಾಳ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ನಾದ್ಕೊಳ್ಳೋದ್ರಿಂದ ಕರ್ಜಿಕಾಯಿ ಆಗಲಿ ಅಥವಾ ಚಿರೋಟಿ ಆಗಲಿ ತುಂಬಾ ಸಾಫ್ಟಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ಬ್ರೀಫಾಗಿ ತೋರಿಸ್ದೆ. ತುಂಬ ಸಾಫ್ಟಾಗಿದೆ ಹಿಟ್ಟು. ನಾವು ಎಷ್ಟು ತೆಳು ಲಟ್ಟಿಸಿದ್ರೂ ಕೂಡ ಅರ್ಧೋಗಲ್ಲ, ಮತ್ತು ಪೇಪರ್ ಶೀಟಷ್ಟು ತೆಳುವಿಗೆ ಲಟ್ಟಿಸ್ಕೊಳ್ಬೋದು. ಇದನ್ನೆಲ್ಲ ಉಂಡೆ ಮಾಡ್ಕೊಳ್ತಿದ್ದೀನಿ. ಈಗ ಲಟ್ಟಿಸಿ ತೋರಿಸ್ತೀನಿ. ಹಿಟ್ಟನ್ನು ಕಲಸ್ಬಿಟ್ಟು ಸ್ವಲ್ಪ ನಾದ್ಕೊಳ್ಳೋ ಟೈಮ್ ಹಿಡಿಯೋದು ಬಿಟ್ಟರೆ ಕರ್ಜಿಕಾಯಿ ಮಾಡೋಕ್ಕೆ ತುಂಬಾ ಕಡಿಮೆ ಸಮಯದಲ್ಲಿ ಮಾಡ್ಬೋದು. ಅದೆರಡು ಮಾತ್ರ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ ನೆನೆಲಿಕ್ಕೋಸ್ಕರ. ಎಷ್ಟು ತೆಳು ಬರ್ತಿದೆ ಅಂದರೆ ಪೇಪರ್ ಶೀಟಷ್ಟು ತೆಳು ಇದೆ.
ಈಗ ಕಣಕದ ಶೀಟ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಫಿಲ್ಲಿಂಗ್ ಮಾಡ್ಕೊಳ್ತಿದ್ದೀನಿ ಇವಾಗ. ನಾನು ಒಂದು ಕರ್ಜಿಕಾಯಿ ಮಣೆ ಪ್ಲಾಸ್ಟಿಕ್ದೇ ತೊಗೊಂಡಿದ್ದೀನಿ. ಸ್ಟೀಲ್ ತೊಗೊಂಡ್ರೆ ಅಷ್ಟು ಚೆನ್ನಾಗಿ ಪ್ರೆಸ್ ಆಗಲ್ಲ, ಕರ್ಜಿಕಾಯಿ ಒಡೆದೋಗ್ಬಿಟ್ರೆ ಎಣ್ಣೆ ಎಲ್ಲ ಗಲೀಜಾಗಿಬಿಡುತ್ತೆ. ಅದಕ್ಕೋಸ್ಕರ ಪ್ಲಾಸ್ಟಿಕ್ದೇ ತೊಗೊಂಡಿದ್ದೀನಿ. ಇದರಲ್ಲಿ ಪ್ರೆಸ್ಸಿಂಗ್ ಚೆನ್ನಾಗಿ ಬರುತ್ತೆ. ಎಲ್ಲರೂ ಇದನ್ನು ಮಡ್ಸ್ಲಿಕ್ಕೋಸ್ಕರ ಎಣ್ಣೆ ನೀರೆಲ್ಲ ಬಳಸ್ತಾರೆ, ಅದೆಲ್ಲ ಏನೂ ಹಾಕೋದು ಬೇಡ. ಫಿಲ್ಲಿಂಗು ತುಂಬ ಹಾಕ್ಕೊಳ್ಬೇಕು. ಫುಲ್ಲು ಫಿಲ್ಲಿಂಗ್ ಇದ್ರೇ ಕರ್ಜಿಕಾಯಿ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಕಾರಣಕ್ಕೂ ಓಪನ್ ಆಗಲ್ಲ, ನೀಟಾಗಿ ಪ್ರೆಸ್ ಆಗುತ್ತೆ. ಹೀಗೆ ಎಲ್ಲ ಕರ್ಜಿಕಾಯಿಗಳನ್ನೂ ಫಿಲ್ ಮಾಡಿ ಪ್ರೆಸ್ ಮಾಡಿ ಇಟ್ಕೊಳ್ಬೇಕು. ಒಮ್ಮೆಲೆ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಕರ್ಜಿಕಾಯಿ ಕರಿಯೋದೆಲ್ಲ ಬೇಗ ಆಗಿಬಿಡುತ್ತೆ. ತುಂಬ ಟೈಮ್ ಏನು ಹಿಡಿಯಲ್ಲ ಎಣ್ಣೆಲಿ ಕರಿಯೋದು. ಈ ರೀತಿ ಕೊಬ್ಬರಿ ಕರ್ಜಿಕಾಯಿನ ಒಮ್ಮೆ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಕರ್ಜಿಕಾಯಿ ಎಲ್ಲ ಪ್ರೆಸ್ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದೆ, ಎಣ್ಣೆ ಕಾಯ್ದಿದೆ. ಕರ್ಜಿಕಾಯಿ ಎಣ್ಣೆಯಲ್ಲಿ ಹಾಕಿದ ಮೇಲೆ ತುಂಬ ಟೈಮ್ ಏನು ತೊಗೊಳ್ಳಲ್ಲ, ಒಂದು ಅರ್ಧ ಅರ್ಧ ನಿಮಿಷಕ್ಕೆಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಹೋಗುತ್ತೆ. ಒಂದೊಂದು ಸೈಡು, ಎರಡು ಸೈಡು ಉಲ್ಟಾ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಗೋಲ್ಡನ್ ಬ್ರೌನಿಷನ್ನೇ ಫ್ರೈ ಮಾಡ್ಕೊಳ್ಳೋದ್ರಿಂದ ಕ್ರಿಸ್ಪಿ ಆಗಿರುತ್ತೆ ಕಣಕ. ಕರ್ಜಿಕಾಯಲ್ಲಿ ಮುಖ್ಯವಾಗಿ ಕಣಕ ಚೆನ್ನಾಗಿದ್ದಷ್ಟು ಕರ್ಜಿಕಾಯಿ ತುಂಬ ಇಷ್ಟ ಆಗುತ್ತೆ. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಥರ ಹೊಸಬ್ರಿಗೆ ಸ್ವಲ್ಪ ಮೋಟಿವೇಟ್ ಮಾಡಿ ಸ್ನೇಹಿತರೆ.
ಕರ್ಜಿಕಾಯಿನ ಉಲ್ಟಾ ಮಾಡಿ ಎರಡು ಸೈಡೂ ಹೊಂಬಣ್ಣ ಬರೋವರೆಗೂ ಚೆನ್ನಾಗಿ ಕರ್ಕೊಳ್ಬೇಕು. ಆಲ್ಮೋಸ್ಟ್ ಫ್ರೈ ಆಗಿದೆ. ಕರ್ಜಿಕಾಯಿ ಈಗ ರೆಡಿಯಾಗಿದೆ, ಎಣ್ಣೆಯಿಂದ ತೆಗಿತಿದ್ದೀನಿ. ಈ ರೀತಿಯಾಗಿ ಕೊಬ್ಬರಿ ತುರಿಯಿಂದ ಕರ್ಜಿಕಾಯಿನ ಒಮ್ಮೆ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಕರ್ಜಿಕಾಯಿ ರೆಡಿ ಆಯಿತು. ಹೀಗೆ ಎಲ್ಲ ಕರ್ಜಿಕಾಯಿಗಳನ್ನು ಹೊಂಬಣ್ಣ ಬರೋವರೆಗೂ ನೀಟಾಗಿ ಕರ್ಕೊಳ್ಬೇಕು. ಸ್ವಲ್ಪ ಗೋಲ್ಡನ್ ಬ್ರೌನಿಷ್ ಕರ್ಕೊಂಡಷ್ಟು ತುಂಬ ಕ್ರಿಸ್ಪಿಯಾಗಿ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನಗೊಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.